Hi hello, welcome back our channel. ನಾನು ನಿಮ್ಮ ಅಂಜು ಸತೀಶ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ಹಿಂದಿನ ಬ್ಲಾಗ್ನೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಮತ್ತು ಸತೀಶ್ ಇಬ್ಬರು ಕೋಲಾಟ ಆಡ್ತಾಯಿದ್ದೀನಿ. ಸತೀಶ್ ಹೇಳ್ಕೊಡ್ತಾ ಇದ್ದಾರೆ ಹೇಗೆ ಆಡೋದು ಅಂತ. ಹಾಗೆ ನನ್ನ ಮಗಂಗೂ ಕೂಡ ಹೇಳ್ಕೊಡ್ತಾಯಿದ್ರು. ಅವನು ಅವರಪ್ಪ ಹೇಗೆ ಮಾಡ್ತಾರೆ ಹಾಗೆ ಮಾಡ್ತಾ ಇದ್ದ. ಹಾಗೆ ಈ ಬ್ಲಾಗು ಮಿಸ್ ಮಾಡಿದೆ ನೋಡಿ ಫ್ರೆಂಡ್ಸ್, ಹಾಗೆ ಸ್ಕಿಪ್ ಮಾಡಿದೆ ನೋಡಿ ಲಾಸ್ಟ್ವರೆಗೂ. ತುಂಬ ಚೆನ್ನಾಗಿದೆ ವ್ಲಾಗು. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇಲ್ಲಿ ಎಲ್ಲರೂ ಹೆಣ್ಣು ಕೊಂತಿನ ತೊಗೊಂಡು ಬರೋಕ್ಕೆ ಅಂತ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಹಾಗೆ ಛತ್ರಿ ಮತ್ತು ತಟ್ಟೆ ಸಾಮಾನೆಲ್ಲ ತುಂಬಿದ್ರಲ್ಲ, ಅದನ್ನೆಲ್ಲ ತಗೊಂಡು ಕೊಂತಿ ರೆಡಿ ಮಾಡಿರೋರ ಮನೆಗೆ ಹೋಗ್ತಾ ಇದ್ದಾರೆ. ಸೊ ಹಾಗೆ ನಾನೊಂದು ವೀಡಿಯೋ ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್. ಎಲ್ಲರೂ ತಟ್ಟೆ ಸಾಮಾನು ಇಟ್ಕೊಂಡು ರೆಡಿ ಆಗಿದ್ದಾರೆ. ಬರೀ ನಮ್ಮ ಬೀದಿ ಜನಗಳು ಅಷ್ಟೇ ಹೋಗಿರೋದು. ಆಮೇಲೆ ಆಮೇಲೆ ಎಲ್ಲರೂ ಬರ್ತಾರೆ. ಕಳಸ ತಗೊಂಡು ಹಣ್ಣು, ಕಾಯಿ, ಹಾಗೆ ಇನ್ನೂ ಏನೇನೋ ಬೇರೆ ಬೇರೆ ತಟ್ಟೆಗಳನ್ನ ತಗೊಂಡು ಹೋಗ್ತಾ ಇದ್ದಾರೆ. ಹಾಗೆ ಫ್ರೆಂಡ್ಸ್, ನಿಮ್ಮ ಕಡೆಯೂ ಹೀಗೆ ಕೊಂತಿ ದೇವಿನ ವಿಸರ್ಜನೆ ಮಾಡೋದು, ಪೂಜೆ ಮಾಡೋದೆಲ್ಲ ಇದೆಯಾ? ನಾನು ಕೊಂದು ಅಲ್ಲಿಗೆ ಹೋಗಿದ್ರೆ ಫುಲ್ ವೀಡಿಯೋ ಮಾಡ್ಕೊಂಡು ಬರ್ತಿದ್ದೆ. ಸೊ ಕೊಂತಿ ತಗೊಬರೋದಕ್ಕೆ ನಾನು ಹೋಗಲಿಲ್ಲ, ಕತ್ತಲೆ ಆಗಿತ್ತಲ್ಲ, ಪಾಪು ಎಲ್ಲ ಇದ್ರಲ್ಲ, ಸೊ ಅದಕ್ಕೆ ಹೋಗಲಿಲ್ಲ. ಸೊ ಅವ್ರು ಬಂದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೇನೆ. ಹಾಗೆ ನಾನು ನಮ್ಮ ಅಕ್ಕನ ಕೂಡ ಹೋಗಲಿಲ್ಲ, ನಾನು ಇಲ್ಲಿ ಮನೆ ಹತ್ರನೇ ಇದ್ದರು. ಅವ್ರು ಬರೋ ತನಕ ನಾವು ವೆಯ್ಟ್ ಮಾಡ್ತಾಯಿದ್ವಿ. ನೋಡಿ, ಎಲ್ಲ ಖಾಲಿ ಖಾಲಿ ಇದ್ದಾರೆ ಇಲ್ಲಿ. ನಮ್ಮ ನೀತು ಕೊಂತಿ ದೇವಿ ಬಂದಾಗ ಪಟಾಕಿ ಹೊಡಿಯೋಕೆ ಇವಾಗಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ, ಒಂದೊಂದು ಪಟಾಕಿ ತಗೊಂಡು ಹೊಡ್ಕೊಂಡು. ನೋಡಿ ಫ್ರೆಂಡ್ಸ್, ಅಲ್ಲಿ ಬರ್ತಾ ಇದ್ದಾರೆ ದೇವ್ರು ತಗೊಂಡು, ಛತ್ರಿ ಇಟ್ಕೊಂಡು ಹಾಗೆ ಟಮಟೆನ ಉಟ್ಕೊಂಡು ಬರ್ತಾಯಿದ್ರು. ನೋಡಿ, ನಮ್ಮ ಹುಡುಗರುಗಳು ವೆಯ್ಟ್ ಮಾಡ್ತಾ ಇದ್ದಾರೆ ಕೊಂತಿ ದೇವಿ ಥರದನ್ನ. ವೀಡಿಯೋ ಮಾಡಿದ್ರೆಲ್ಲ ಹಾಯ್ ಮಾಡ್ತಾಯಿದ್ರು. ಫೈನಲಿ ಹೆಣ್ಣು ಕೊಂತಿ ನಮ್ಮ ಮನೆ ಹತ್ರ ಬಂತು. ನೋಡಿ ಹೇಗೆ ಕಾಣಿಸ್ತಿದೆ ಅಂತ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಎಸ್, ತಗೊಂಡು ಬಂದರು. ಇನ್ನು ಸಾಂಗು ಡ್ಯಾನ್ಸು ಎಲ್ಲ ಶುರು ಫ್ರೆಂಡ್ಸ್. ಹಾಗೆ ನಾನು ಎಲ್ಲದಕ್ಕೂ ವಾಯ್ಸ್ ಓವರ್ ಏನಕ್ಕೆ ಕೊಡ್ತಾಯಿದ್ದೀನಿ ಅಂದರೆ, ಮೈಕ್ ಸೌಂಡ್ ಇರೋದ್ರಿಂದ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಮೈಕ್ ಸೌಂಡಲ್ಲಿ ಸಾಂಗ್ಗಳು ಬರ್ತಾಯಿದ್ದು ಮತ್ತು ಕಾಪಿ ರೈಟ್ಸ್ ಎಲ್ಲ ಬಂದರೆ ನನಗೆ ಪ್ರಾಬ್ಲಮ್ಮು. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆದಷ್ಟು ಮೈಕ್ ಇಲ್ಲದೋದಾಗ ಇರೋವಂಥದ್ದನ್ನು ಡೈರೆಕ್ಟ್ ವಾಯ್ಸ್ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಇವಾಗ ಮಂಟಪದ ಸುತ್ತ ಮೂರು ರೌಂಡ ಸುತ್ತಬಿಟ್ಟು ಆಮೇಲೆ ಟಿಫಾಯ್ ಮೇಲೆ ಏನೋ ಕೂರಿಸ್ತಾರೆ.
ನೋಡಿ, ಗಂಡು ಗಂಡು ಕೊಂತಿ ಆಲ್ರೆಡಿ ರೆಡಿಯಾಗಿ ಕೂತಿದೆ. ಇವಾಗ ಹೆಣ್ಣು ಕೊಂತಿ ಬಂದಿದ್ದಾರೆ. ಸೊ ಈಗ ಎರಡನ್ನೂ ಕೂರಿಸ್ಬಿಟ್ಟು ಪೂಜೆಗಳು ನೋಡಿ ಎಷ್ಟು ಜಡೆ ಎಷ್ಟು ಚೆನ್ನಾಗಿ ಎಷ್ಟು ಉದ್ದಕ್ಕೆ ಮಾಡಿದ್ದಾರೆ ಅಂತ ಕೂರಿಸ್ಬಿಟ್ಟು ಪೂಜೆ ಶುರು ಮಾಡೋದೆ. ಹಾಗೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್, ಹೇಗಿದೆ ನಮ್ಮ ಕೊಂತಿ ಪೂಜೆ ಅಂತ ಹೇಳಿ.
ನಮ್ಮ ಮಂದಿ ಯಾರು ಸೋಮವಾರ ಶುಕ್ರವಾರ ಮನೆ ಮನೆ ತೊಳೆದು ಗಂಟೆ ಇಟ್ಟು ಬಳಸುವಂತೆ ಯಾರು
ಹಾಗೆ ಎಲ್ಲರೂ ಫೋಟೋ ಮತ್ತು ವೀಡಿಯೋ ಮಾಡ್ಕೊಳ್ಳೋದ್ರಲ್ಲಿ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದಾರೆ. ನೋಡಿ, ಎಲ್ಲರೂ ಒಂದೊಂದು ಫೋನ್ ಇಟ್ಕೊಂಡು ಫೋಟೋ ತೊಗೊತಾ ಇದ್ದಾರೆ, ವೀಡಿಯೋ ಮಾಡ್ಕೊತಾ ಇದ್ದಾರೆ, ಮತ್ತು ಕೊಂತಿ ಹತ್ರ ನಿಂತ್ಕೊಂಡು ಫ್ಯಾಮ್ ಫ್ಯಾಮಿಲಿ ಎಲ್ಲ ಫೋಟೋಸ್ ಕ್ಲಿಕ್ ಮಾಡ್ಕೊತಾ ಇದ್ದಾರೆ. ಹಾಗೆ ಎಲ್ಲರೂ ಇಲ್ಲಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಊಟನ. ಸೊ ಊಟನ ಮೊದಲು ನಾಷ್ಟ ಅಂತ ತಿಂಡಿ ಅಂತಲೇ ಹೇಳ್ಬೋದು. ಬಾತು ಮತ್ತು ಕೇಸರಿ ಬಾತ್ ಮಾಡಿದ್ರು, ಚೆನ್ನಾಗಿತ್ತು ಎರಡೂ. ಎಲ್ಲರೂ ತಿಂದರು. ಇದೆಲ್ಲ ಲಾಸ್ಟ್ ಲಾಸ್ಟಲ್ಲಿ ಇವರು ಮಾತುಕತೆ ಆಡ್ಕೊಂಡು ತಿಂತಾ ಕೂತಿರೋದು. ಹಾಯ್ ಮಾಡ್ತಾ ಇದ್ದಾರೆ ನೋಡಿ, ನಮ್ಮ ವ್ಲಾಗ್ ಹಾಯ್ ಮಾಡಿ ಅಂತ ಹೇಳಿದೆ, ಹಾಯ್ ಮಾಡ್ತಾಯಿದ್ರು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲ ಸ್ವಲ್ಪ ಜನ ಅಷ್ಟೇ ಇವಾಗ ಬಂದಿರೋದು. ಆಮೇಲೆ ಆಮೇಲೆ ಎಲ್ಲರೂ ಬರ್ತಾರೆ. ಇವಾಗ ಬರೀ ದೇವ್ರು ಕರ್ಕೊಂಡು ಬರೋಕ್ಕೆ ಹೋಗಿದ್ರಲ್ಲ ಅವರಷ್ಟು ಜನ ಮಾತ್ರ ಇದ್ದಾರೆ ಇಲ್ಲಿ. ಹಾಗೆ ಎಲ್ಲರೂ ಮನೇಲೂ ಸಹ ಪ್ರಸಾದ ಮಾಡ್ಕೊಂಡು ಬರ್ತಾರೆ ಫ್ರೆಂಡ್ಸ್. ಹಣ್ಣು ಕಾಯಿ, ಅದ್ರ ಜೊತೆಗೆ ಏನು ತಿಂಡಿ ಇರುತ್ತೆ, ಚಕ್ಲಿ, ಉಪ್ಪಿಟ್ಟು, ವಡೆ, ಪಾಯಸ, ಆ ಥರ ಏನು ತಿಂಡಿ ಸಿಗುತ್ತೆ ಅದನ್ನು ಮಾಡಿಕೊಂಡು ದೇವ್ರ ಮುಂದೆ ಇಡ್ತಾರೆ.
ಹೇಳಿದ ಯಾರಿದು ಇಲಿಯನು ಹೇಳಿದ ಯಾರಿದು ಎಂದನು ಈಶ್ವರ ಸುತನೆಂದನು ಅಪ್ಪ. ಇಲಿಯನು ಹೇಳಿದ ಯಾರಿದು ಎಂದನು ಈಶ್ವರ ಸುತನೆಂದನು ಅಪ್ಪ. ನಮ್ಮಪ್ಪನು ಮಾಡಿದ ಚೌತಿಯ ಸೀಮೆಗೆ ಆನೆಯ ಸೊಂಡಿಲ ಮೊಗವಿತ್ತು. ಉಮಾಕುಮಾರನ ಚಲು ಹಬ್ಬದ ದಿನ ಊಟಕ್ಕೆ ಬಂದರು ಅತಿಥಿಗಳು. ಉಮಾಕುಮಾರನ ಚಲು ಹಬ್ಬದ.
ಹಾಗೆ ಇನ್ನೂ ಯಾರೂ ಬಂದಿರಲಿಲ್ಲ ಅಂಥೇಳಿ ಮಕ್ಕಳು ಡ್ಯಾನ್ಸ್ ಮತ್ತು ಸಾಂಗ್ ಎಲ್ಲ ಆಡ್ತಾಯಿದ್ರು. ಹುಡುಗಿ ತುಂಬ ಚೆನ್ನಾಗಿ ಆಡ್ತಿತ್ತು, ಹಾಗಾಗಿ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, ಇವಾಗ ಹೇಗೆ ಕಾಣಿಸ್ತಿದ್ದಾರೆ ಕೊಂತಿ ಏನು ಕೊಂತಿ ಅಂತ ಕಮೆಂಟ್ಸ್ ಮಾಡಿ. ಹಾಗೆ ಇಲ್ಲಿ ಎಲ್ಲ ಗಂಡಸರುಗಳು ನೆಕ್ಸ್ಟ್ ಕೋಲಾಟನ ಶುರು ಮಾಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ಹೇಗೆ ಕೋಲಾಟ ಆಡ್ತಾರೆ ಅಂತ ನೀವು ನೋಡಿ. ಹಾಗೆ ಇವಾಗ ಕೊಂತಿ ದೇವಿಯ ಹಾಡು ಕೂಡ ಶುರುವಾಯಿತು ಫ್ರೆಂಡ್ಸ್. ಬನ್ನಿ ಇದನ್ನು ನೋಡ್ಕೊಂಡು ಬರೋಣ.
ಸೋ ಎನ್ನೀರೇ ಸೋಬಾನ ಬನ್ನೀರೇ. ಮೊಣಕಾಲಲ್ಲಿ ಮಿಣಕಾನ ಬಿಟ್ಟುಕೊಂಡು ಗಣಕೆಯ ಸೊಪ್ಪ ಮುಡುಕೊಂಡು, ಗಣಕೆಯ ಸೊಪ್ಪ ಮುಡುಕೊಂಡು ಹೆಣ್ಣು ರಕ್ಕ ಕುಣಕ ಕುಣ್ಕಾನೆ ನಲಿದಾಳೋ.
ಬನಸತಿಯ ಬಾಳೆ ಎಲೆ ದೋಟ,
ಸುಳುದಾಟ ಅದು ನಮ್ಮ ಕೊಂತಮಗೆ ಆರಾಮನೆ.
ಅದು ನಮ್ಮ ಕೊಂತ ಮುಂದೆ ಅರಮನೆ.
ಬಾಳೆಯ ತೋರಣ ಕೊಂತಿ ಗುಡಿಸುತ್ತ ಬಾಳೆಯ ತೋರಣ ಬನಸತಿಯ ಬಾಳೆ ಎಳೆ ದೋಟ.
ಬನಸತಿಯ ಬಾಳೆ ಅಲೆ ದಾಟ,
ಬನಸತಿಯ ಬಾಳೆ ಎಳೆದಾಟ ಸುಳುದಾಟ, ಬನಸತಿಯ ಬಾಳೆ ಎಳೆದಾಟ ಸುಳುದಾಟ, ಅದು ನಮ್ಮ ಕೊಂತಮಗೆ ಆರಾಮನೆ.
ಅದು ನಮ್ಮ ಕೊಂತ ಮುಂದೆ ಅರಮನೆ.
ಊಟ ಮಾಡುವಾಗ ಧಾನ್ಯಗಳ ನೀಡಿರಮ್ಮ. ಪಂಚ ಪಾಂಡವರು ಹಂಚೂಟ ಮಾಡುವಾಗ ಧಾನ್ಯಗಳ ನೀಡಿರಮ್ಮ. ಧಾನ್ಯವ್ಯಾರಿಗೆ ಬೇಕೋ ಎಲತಾಯಿ, ಧರ್ಮವ್ಯಾರಿಗೆ ಬೇಕೋ ಎಲತಾಯಿ, ಧರ್ಮವ್ಯಾರಿಗೆ ಬೇಕೋ. ಮಠದ ಮೇಲಿರುವ ದ್ರೌಪದಿಯ ತಂದರೆ ಎಚ್ಚಳವೇನು ತಾಯಿ? ಮಂಚದ ಮೇಲಿರುವ ದ್ರೌಪದಿಯ ತಂದರೆ ಎಚ್ಚಳ.
ನಾನು ಪೂರ್ತಿ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಅಷ್ಟೇ ವ್ಲಾಗ್ನ ಮಾಡ್ಕೊಂಡಿರೋದು. ಸೊ ಸುಮ್ಮನೆ ಲೆಂತಿ ವೀಡಿಯೋ ಆಗುತ್ತೆ ಅಂತೇಳಿ ಇಲ್ಲಿ ಹಾಡು ಹಾಡ್ತಾಯಿದ್ರು. ಹಾಗೆ ಅಲ್ಲಿ ಪಕ್ಕದಲ್ಲಿ ಪ್ರಸಾದಕ್ಕೆ ರೆಡಿ ಮಾಡ್ತಾಯಿದ್ರು ಹಣ್ಣು ತುಪ್ಪನ. ಹಾಗೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗಿದೆ. ಸೊ ಅದಕ್ಕೆ ಕೊನೆ ಪೂಜೆ ಮಾಡ್ತಾಯಿದ್ದಾರೆ. ಇದು ಹನ್ನೆರಡು ಗಂಟೆ ಆದಮೇಲೆ ನೆಕ್ಸ್ಟ್ ಡೇಗೆ ಶುರು ಮಾಡ್ತಾರಲ್ವ, ಅದಕ್ಕೆ ಹನ್ನೆರಡು ಗಂಟೆಗೆ ಪೂಜೆನ ಮಾಡ್ತಾಯಿದ್ದಾರೆ ಎಲ್ಲರೂ. ಕೆಲವರು ಪೂಜೆ ಮಾಡಿಬಿಟ್ಟು ಹೊರಟೋದ್ರು. ಸೊ ಇನ್ನು ಕೆಲವರು ಇನ್ನೂ ಪೂಜೆ ಮಾಡ್ತಾಯಿದ್ದಾರೆ, ಕೆಲವರು ಕೊನೆ ತನಕನೂ ಇದ್ದರು. ಹಾಗೆ ನಾನು ಕೂಡ ಹೋಗಿ ಲಾಸ್ಟ್ ಪೂಜೆನ ಕೊಂತಮ್ಮನಿಗೆ ಮಾಡಿಬಿಟ್ಟು ಬಂದೆ. ಆ ಕೊಂತಿ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಿದ್ದೀನಿ. ಹಾಗೆ ಇಲ್ಲೆಲ್ಲರೂ ಕಾಮಿಡಿಯಾಗಿ ನಾಟಕದ ಪಾತ್ರ ಮಾಡ್ತಾಯಿದ್ರು. ಫುಲ್ ಎಲ್ಲ ನಕ್ಕೊಂಡು ಕೂತಿದ್ರು.
ಈ ಬಾಬೇಗ ಚಂದಮಾಮ, ಬಾಬೇಗ ಚಂದಮಾಮ.
ಹಾಗೆ ಎಲ್ರಿಗೂ ರಸಾಯನ ಕೊಟ್ಟರು, ಬಾಳೆಹಣ್ಣು, ಕಡಲೆಪುರಿ, ಹಣ್ಣು ತುಪ್ಪ ಎಲ್ಲ ಮಾಡಿ. ಹಾಗೆ ಎಲ್ಲರೂ ಮನೇಲಿ ತಿಂಡಿ ಮಾಡ್ಕೊಬಂದಿರ್ತಾರಲ್ಲ, ಏನು ಅವ್ರ ಮನೆ ಪ್ರಸಾದ ಅಂತ ದೇವ್ರಿಗೆ ಮಾಡ್ಕೊಬಂದಿರ್ತಾರಲ್ಲ, ಅದನ್ನು ಸಹ ಎಲ್ಲ ಮಿಕ್ಸ್ ಮಾಡಿ ಪ್ರಸಾದದ ಮುಖಾಂತರ ಕೊಡ್ತಾರೆ. ನೋಡಿ ಫ್ರೆಂಡ್ಸ್, ಟೈಮ್ ಈಗ ಆಲ್ರೆಡಿ ಒಂದು ಮುಕ್ಕಾಲು ಆಯಿತು. ನಾನು ವ್ಲಾಗ್ಗೋಸ್ಕರನೇ ಅರ್ಧ ಎದ್ದಿದ್ದೀನಿ, ಇಲ್ಲಾಂದರೆ ಸ್ವಲ್ಪ ಹೊತ್ತಿದ್ದು ಮಲ್ಕೊಬಿಡ್ತಿದ್ದೆ. ಎರಡು ಗಂಟೆ ಆದ ತಕ್ಷಣವೇ ತಮಟೆಯರು ಕೂಡ ಬಂದರು. ಹಾಗೆ ಕೊನೆಯದಾಗಿ ಮಂಗಳಾರತಿ ಮಾಡ್ತಾಯಿದ್ದಾರೆ ಕೊಂತಮ್ಮನ ಕಳಿಸ್ಕೊಡೋಕ್ಕೆ ಅಂತ. ನಿಜವಾಗ್ಲೂ ಬೇಜಾರಾಗ್ತಿದ್ದೆ, ಏನೋ ಒಂಥರ ಸಂಭ್ರಮ, ಏನೋ ಒಂಥರ ಖುಷಿ, ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ನಾನು ಅಲ್ಲಿ ಹಂಗೆಲ್ಲ ಹೋಗಲಿಲ್ಲ, ಬಟ್ ವೀಡಿಯೋ ಮಾತ್ರ ಮಾಡಿಸ್ಕೊಂಡು ಬಂದೆ. ಸೊ ಕತ್ತಲೆ ಅಲ್ವಾ, ಅದು ಹೊಲ್ದ ಹತ್ರ ತಗೊಂಡೋಗಿ ಬಿಡೋದಷ್ಟೇ ಅಲ್ಲಿ. ಹಾಗೆ ನಮ್ಮ ಅಕ್ಕನ ಮಗಳು ಜಾನ್ವಿ ಕೈಲಿ ಫೋನ್ ಕೊಟ್ಕೊಳ್ಸಿದ್ದೆ, ವೀಡಿಯೋ ಮಾಡ್ಕೊಬಾರೆ ಎಲ್ಲದನ್ನು ಅಂತ. ಆದರೆ ಅವಳು ವೀಡಿಯೋ ಕ್ಯಾಮ್ರಾ ಕರೆಕ್ಟಾಗಿ ಇಟ್ಕೊಂಡಿಲ್ಲ, ಉಲ್ಟಾ ಪಲ್ಟಾ ಕ್ಯಾಮ್ರಾ ಇಟ್ಕೊಂಡು ವೀಡಿಯೋ ಮಾಡಿದ್ದಾಳೆ. ಬಟ್ ಪರವಾಗಿಲ್ಲ ಬಿಡಿ ಫ್ರೆಂಡ್ಸ್, ಅದನ್ನೇ ರೊಟೇಟ್ ಮಾಡಿ ಹಾಕಿದ್ದೀನಿ. ಸೊ ಯಾರು ಬೇಜಾರು ಮಾಡ್ಕೋಬೇಡಿ.
ಇಷ್ಟೇ friends, end of the Konti Devi. So next ಇಯರ್ವರೆಗೂ wait ಮಾಡಬೇಕು. ಇಲ್ಲಿ ಇವಾಗ ಇವರು ಉಳ್ಳಿ ಹೊಲದಲ್ಲಿ ಕೊಂತಿ ದೇವಿನ ವಿಸರ್ಜನೆ ಮಾಡ್ತಾ ಇದ್ದಾರೆ. ಅಂದರೆ ಹೊಲದಲ್ಲಿ ಹುಳ್ಳಿ ಕಾಳು ಬೆ ಬೆಳೆದಿದ್ರಲ್ಲ, ಆ ಹೊಲದಲ್ಲಿ ಕೊಂತಿನ ಕೂರಿಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ಬರ್ತಾರೆ. ಲಾಸ್ಟ್ ಕೊಂತಿ ದೇವಿದು ವಿಡಿಯೋ ಇದಾಗಿದೆ ಫ್ರೆಂಡ್ಸ್. ನನಗಂತೂ ನೋಡ್ತಾ ಇದ್ರೇ ಬೇಜಾರಾಗುತ್ತೆ, ಬಟ್ ನಾನು ಹೋಗಿರಲಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. Subscribe to my YouTube channel Anju Satish vlogs. Please support me. ನಾನು ನಿಮಗೆ ಇನ್ನೊಂದು ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಬೆ okay, bye, love you all.
ಹಿಂಗ ಹತ್ತಕ್ಕೆ ಆಗೋದಿಲ್ಲ ಪಾಪ, ಸುಸ್ತಾಗೋಯ್ತಾರೆ ಹೊತ್ಕೋಗೋಷ್ಟ್ರೊಳಗೆ.
ಪೂಜೆ ಮಾಡಕ.
ಇವೆಲ್ಲ ನಾಲ್ಕು ಆರವ ಮಡಗಲಿ ಕೊಂತಮ್ಮದೆ.
ಅಂದ್ರೆ.